ಬೆಂಗಳೂರಿನ ಕ್ಲೈಮೇಟ್ ನೋಡಿ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಆಶ್ಚರ್ಯ ಆಗಿರಬಹುದು. ಯಾಕಂದರೆ ಬೆಳ್ಳಂಬೆಳಿಗ್ಗೆ ಮಳೆ ಬರ್ತಾ ಇದೆ, ಚಳಿಯ ಪ್ರಮಾಣ ಜಾಸ್ತಿ ಆಗಿದೆ, ಬಿಸಿಲು ಮೂಡುವ ಸಣ್ಣ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ರಾತ್ರಿ ಕೂಡ ಸಣ್ಣ ಪ್ರಮಾಣದಲ್ಲಿ ಮಳೆ ಆಗಿದೆ. ಬರೀ ಬೆಂಗಳೂರು ಮಾತ್ರ ಅಂತಲ್ಲ, ಹಲವು ನಗರಗಳಲ್ಲಿ, ಸಣ್ಣ ಗ್ರಾಮ ಪ್ರದೇಶಗಳಲ್ಲೂ ಕೂಡ ಮಳೆಯಾಗ್ತಾ ಇದೆ. ಸಹಜವಾಗಿ ಪ್ರಶ್ನೆ ಮೂಡುತ್ತೆ, ಮಳೆ ಇನ್ನೂ ಬಿಟ್ಟಿಲ್ವಾ, ಏನಿದು ವಿಚಿತ್ರ, ಇನ್ನೂ ಮಳೆ ಮುಂದುವರಿಯುತ್ತಾ, ಏನಿದು ಕತೆ ಅಂತ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಇದೆಲ್ಲದಕ್ಕೂ ಕಾರಣ ಫಂಗಲ್ ಚಂಡಮಾರುತ. ಯಾವುದನ್ನು ನಾವು ಇಲ್ಲಿಯವರೆಗೂ ಭೀಕರ ಭಯಂಕರ ಚಂಡಮಾರುತ ಅಂತ ಕರಿತಾ ಇದ್ವು, ದಕ್ಷಿಣ ಭಾರತದ ರಾಜ್ಯಗಳಿಗೆ ಯಾವ ಚಂಡಮಾರುತ ಭಯವನ್ನು ಹುಟ್ಟಿಸುತ್ತೋ ಆ ಚಂಡಮಾರುತ ನಿನ್ನೆ ರಾತ್ರಿ ಎಂಟ್ರಿ ಕೊಟ್ಟಿದೆ. ಇದರ ಎಫೆಕ್ಟ್ ಈಗ ಕರ್ನಾಟಕದ ಒಂದಷ್ಟು ಪ್ರದೇಶಗಳಿಗೂ ತಟ್ಟಿದೆ. ಮೊದಲು ಕರ್ನಾಟಕದ ಪರಿಸ್ಥಿತಿ ಹೇಗಿದೆ, ಅದಾದ ಮೇಲೆ ಈ ಫಂಗಲ್ ಚಂಡಮಾರುತದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡಬೇಕು. ಯಾಕಂದ್ರೆ ಫಂಗಲ್ ಚಂಡಮಾರುತಕ್ಕೆ ಸಂಬಂಧಪಟ್ಟಂತೆ ಹಲವು ಮಾಧ್ಯಮಗಳಲ್ಲಿ ಒಂದು ವಾರದಿಂದ ಚರ್ಚೆ ಆಗ್ತಾ ಇತ್ತು. ಕೊನೆಗೂ ಇದೀಗ ಆ ಭೀಕರ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. ಈಗ ಇದರ ಪರಿಣಾಮವನ್ನ ಕರ್ನಾಟಕದಲ್ಲಿ ನೋಡುವುದಾದ್ರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ, ಕರಾವಳಿ ಪ್ರದೇಶಗಳಿಗೆ ಫಂಗಲ್ ಚಂಡಮಾರುತದ ಹೆಚ್ಚಿನ ಪ್ರಮಾಣ ತಟ್ಟಿದೆ. ಕರ್ನಾಟಕಕ್ಕೆ ತಮಿಳುನಾಡು, ಪುದುಚೇರಿ, ಆಂಧ್ರ ಪ್ರದೇಶಗಳಿಗೆ ಹೋಲಿಸ್ಕೊಂಡ್ರೆ ಪರಿಣಾಮ ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಇದೆ. ಆದರೆ ಹೆಚ್ಚು ಕಡಿಮೆ ಇನ್ನು 3 ದಿನಗಳ ಕಾಲ ಕ್ಲೈಮೇಟ್ ಇದೇ ರೀತಿಯಾಗಿ ಇರಲಿದೆ. ಇಡೀ ದಿನ ಆದರೂ ನೀವು ಬಿಸಿಲನ್ನು ಕಾಣೋದು ಬಹಳ ಕಷ್ಟ ಅನಿಸುತ್ತೆ. ಇನ್ನು ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ, ಮಳೆ ಜಾಸ್ತಿ ಆಗಬಹುದು ಅಂತ. ಈಗ ತುಂತುರು ಮಳೆ ಕೆಲವು ಕಡೆ ಬರ್ತಾ ಇದೆ. ಮಧ್ಯಾಹ್ನದ ನಂತರ ಮಳೆ ಜಾಸ್ತಿ ಆಗಬಹುದು ಅಂತ. ತಗ್ಗು ಪ್ರದೇಶಗಳಲ್ಲಿ ಇರುವ ಜನರು ಜಾಗೃತಿಯಿಂದ ಇರಿ ಎಂದು ಹವಾಮಾನ ಇಲಾಖೆ ಹೇಳಿದೆ. ಹಾಗಾದರೆ ಯಾವ ಯಾವ ಭಾಗಗಳಲ್ಲಿ ಅಂತ ನಾವು ಗಮನಿಸ್ತಾ ಹೋಗೋದಾದರೆ ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ತುಮಕೂರು, ಬೆಳಗಾವಿ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು ಈ ಭಾಗಗಳಲ್ಲಿ ಮಳೆ ಆಗುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ತಗ್ಗು ಪ್ರದೇಶಗಳಲ್ಲಿ ಇರುವ ಜನರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಗೊತ್ತಲ್ವಾ, ಒಂದು ಮಳೆ ಬಂದರೆ ಎಂತೆಂತಹ ಅನಾಹುತ ಸೃಷ್ಟಿಯಾಗುತ್ತೆ ಅಂತ. ಯಾಕಂದರೆ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಇನ್ನು ಈ ಗ್ರಾಮೀಣ ಪ್ರದೇಶಗಳಲ್ಲಿ ಬೆಳೆ ಬೆಳೆಯುವಂಥವರು ಭತ್ತ ಸೇರಿದಂತೆ ಕೆಲವು ಬೆಳೆಗಳು ಕಟಾವಿಗೆ ಬಂದಿರುತ್ತೆ. ಈಗ ಕಟಾವು ಮಾಡಬೇಕು ಅಂತ ಇರೋರು ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಇನ್ನು 2-3 ದಿನಗಳ ಕಾಲ ಕ್ಲೈಮೇಟ್ ಇದೇ ರೀತಿಯಾಗಿ ಇರುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರುವುದಾದರೆ ಅಕಾಲಿಕ ಮಳೆಯಿಂದಾಗಿ ಅನಾರೋಗ್ಯ ಕಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆದಷ್ಟು ಹೊರಗಡೆ ಹೋಗೋ ಮುನ್ನ ಏನೇನು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕೋ ಅದೆಲ್ಲವನ್ನ ವಹಿಸಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಇದು ಕರ್ನಾಟಕದ ವಿಚಾರ. ಕರ್ನಾಟಕದ ಮೇಲೆ ಹೆಚ್ಚೇನು ಪರಿಣಾಮ ಬೀರುವುದಿಲ್ಲ. ಆದರೂ ಅಕಾಲಿಕ ಮಳೆಗೆ ನಾವೆಲ್ಲರೂ ಸಾಕ್ಷಿಯಾಗಬಹುದು. ಇನ್ನು ಫಂಗಲ್ ಚಂಡಮಾರುತದ ವಿಚಾರಕ್ಕೆ ಬರೋದಾದರೆ ಇದು ಅತ್ಯಂತ ಭಯ ಹುಟ್ಟಿಸಿದಂತಹ ಸೈಕ್ಲೋನ್. ಇದು ಬಂಗಾಳ ಕೊಲ್ಲಿಯಲ್ಲಿ ಹುಟ್ಟಿದಂತಹ ಚಂಡಮಾರುತ. ಬಂಗಾಳ ಕೊಲ್ಲಿಯಲ್ಲಿ ನೈಋತ್ಯ ಭಾಗದಲ್ಲಿ ತೀವ್ರ ವಾಯುಭಾರ ಕುಸಿತ ಉಂಟಾಗಿ ಈ ಫಂಗಲ್ ಚಂಡಮಾರುತ ಹುಟ್ಕೊಂಡಿದೆ. ಈ ಚಂಡಮಾರುತ ಚಂಡಮಾರುತಕ್ಕೆ ಫಂಗಲ್ ಅಂತ ಸೌದಿ ಅರೇಬಿಯಾದವರು ಇದಕ್ಕೆ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಮೊದಲು ಇದು ವಿಪರೀತ ತಾಂಡವ ಆಡಿದ್ದು ಶ್ರೀಲಂಕಾದಲ್ಲಿ. ಹೆಚ್ಚು ಕಡಿಮೆ 4.5 ಲಕ್ಷ ಜನ ಬೀದಿಗೆ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಹಾಗೆ 15 ಜನ ಸಾವನ್ನಪ್ಪಿದ್ದಾರೆ. ಅಂದರೆ ಆ ಪರಿಯಾದಂತಹ ಬಿರುಗಾಳಿ, ವಿಪರೀತವಾದಂತಹ ಮಳೆ ಸುರಿಯೋದಕ್ಕೆ ಶುರು ಆಗ್ಬಿಡುತ್ತೆ. ಈ ಫಂಗಲ್ ಚಂಡಮಾರುತದ ಎಫೆಕ್ಟ್ ಹೇಗಿರುತ್ತೆ ಅಂದರೆ, ಒಬ್ಬ ಮನುಷ್ಯ ನಿಂತ್ಕೊಂಡಿದ್ದಾನೆ ಅಂದರೆ ಅವನನ್ನು ಕಂಪ್ಲೀಟ್ ಆಗಿ ಶೇಕ್ ಮಾಡಿಬಿಡುತ್ತೆ. ಆತನನ್ನು ಎಳೆದೊಯ್ಯುವ ಮಟ್ಟಿಗೆ ಪವರ್ಫುಲ್ ಆಗಿ ಗಾಳಿ ಬೀಸುತ್ತೆ. ಶ್ರೀಲಂಕಾದಲ್ಲಿ ಇಂತಹದ್ದೊಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿಬಿಟ್ಟಿತ್ತು. ಅದಾದ ಬಳಿಕ ಇದೀಗ ಭಾರತಕ್ಕೆ ಫಂಗಲ್ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. ನಿನ್ನೆ ಸುಮಾರು ಸಂಜೆ 7:30ರಷ್ಟೊತ್ತಿಗೆ ಪುದುಚೇರಿ, ನಂತರ ಚೆನ್ನೈ, ಹೀಗೆ ಕರಾವಳಿ ಪ್ರದೇಶಗಳಿಗೆ ಈ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. 90 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಮಳೆ ಬರ್ತಾ ಇದೆ. ಪ್ರಮುಖವಾಗಿ ಇದೀಗ ಚೆನ್ನೈ, ಪುದುಚೇರಿ ಹಾಗೆ ಆಂಧ್ರ ಪ್ರದೇಶ ಎರಡು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ ಈ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಸಂಪೂರ್ಣವಾಗಿ ತತ್ತರಿಸಿ ಹೋಗ್ತಿದ್ದಾರೆ. ಇನ್ನು ಚೆನ್ನೈನಲ್ಲಿ ಈ ಚಂಡಮಾರುತ ಒಂದು ಪರಿಣಾಮದಿಂದಾಗಿ 4 ಜನ ಸಾವನ್ನಪ್ಪಿದ್ದಾರೆ. ವಿಪರೀತ ಮಳೆ ಬರ್ತಾ ಇದೆ. ಮಳೆಯಿಂದ ಹಲವು ಸಮಸ್ಯೆಗಳು ಸೃಷ್ಟಿಯಾಗಿದೆ. ಎಷ್ಟೋ ಜನ ಇದೀಗ ಮನೆ ಮಠವನ್ನು ಕಳ್ಕೊಂಡು ಬೀದಿಗೆ ಬರುವಂತಹ ಪರಿಸ್ಥಿತಿ. ಅವರಿಗೋಸ್ಕರ ಬೇರೆ ಬೇರೆ ಕಡೆಗಳಲ್ಲಿ ಕಾಳಜಿ ಕೇಂದ್ರವನ್ನು ಕೂಡ ಓಪನ್ ಮಾಡಲಾಗಿದೆ. ಕ್ಷಣ ಕ್ಷಣಕ್ಕೂ ಈ ಸಂತ್ರಸ್ತರ ಸಂಖ್ಯೆ ಜಾಸ್ತಿ ಆಗ್ತದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಅಲ್ಲಿನ ಕೆಲವೊಂದಿಷ್ಟು ಏರಿಯಾಗಳು ಕೂಡ ಮುಳುಗಿ ಹೋಗ್ಬಿಟ್ಟಿದೆ. ಇನ್ನು ಏರ್ಪೋರ್ಟ್ಗಳನ್ನು ಕೂಡ ಬಂದ್ ಮಾಡಲಾಗಿತ್ತು. ಒಂದಷ್ಟು ವಿಮಾನಗಳ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿದೆ. ಕೆಲವು ವಿಮಾನಗಳನ್ನು ಬೆಂಗಳೂರು ಕಡೆಗೆ ಡೈವರ್ಟ್ ಮಾಡುವಂತಹ ಪರಿಸ್ಥಿತಿ ತಮಿಳುನಾಡು, ಚೆನ್ನೈನಲ್ಲಿ ನಿರ್ಮಾಣವಾಗಿದೆ. ಇನ್ನು ಮುಂದೆ ಎಂತೆಂಥ ಅವಾಂತರಗಳನ್ನು ಸೃಷ್ಟಿ ಮಾಡುತ್ತೆ ಅನ್ನೋದನ್ನು ನೆನೆಸ್ಕೊಂಡ್ರೆ ಭಯ ಆಗ್ತಾ ಇದೆ. ಯಾಕಂದರೆ ಕೇವಲ ಒಂದು ದಿನ ಅಲ್ಲ, ನಿರಂತರವಾಗಿ 3 ದಿನಗಳ ಕಾಲ ಆ ಭಾಗಗಳಲ್ಲಿ ಮಳೆ ಬರುತ್ತೆ. ಇನ್ನು ಆಂಧ್ರ ಪ್ರದೇಶದ ಕರಾವಳಿ ಭಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಈ ಅಲೆಗಳ ಅಬ್ಬರ ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಗಾಬರಿ ಆಗುತ್ತೆ. ಇನ್ನು ಪುದುಚೇರಿಯಲ್ಲೂ ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಸಾವಿನ ಸಂಖ್ಯೆ ಕೂಡ ಇನ್ನಷ್ಟು ಜಾಸ್ತಿ ಆಗಬಹುದು ಅನ್ನುವಂಥ ಒಂದು ಆತಂಕ ನಿರ್ಮಾಣ ಆಗಿದೆ. ಒಟ್ಟಾರೆಯಾಗಿ ಡಿಸೆಂಬರ್ನಲ್ಲಿ ಒಂದು ಚಂಡಮಾರುತ ದಕ್ಷಿಣ ಭಾರತದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಾ ಇದೆ. ನೀವು ಕೂಡ ಆದಷ್ಟು ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಈ ಕರಾವಳಿ ಭಾಗದಲ್ಲಿ ಯಾರಿದ್ದೀರಿ, ಹೆಚ್ಚಿನ ಎಚ್ಚರಿಕೆಯಲ್ಲಿರಿ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.